ಎಲ್ಲರಿಗೂ ನಮಸ್ಕಾರ. ನಾನು ಅನು. ಇವತ್ತಿನ ಈ ವಿಡಿಯೋದಲ್ಲಿ ಪುರಾಣದಲ್ಲಿ ಬರೋ ಶಿಬಿ ಚಕ್ರವರ್ತಿ ಎಂಬ ರಾಜನ ಬಗ್ಗೆ ಹೇಳ್ತೀನಿ. ಶಿಬಿ ಚಕ್ರವರ್ತಿ ಎಂಬ ಒಬ್ಬ ರಾಜ, ಅವನು ಮಹಾ ಸತ್ಯವಂತನಾಗಿದ್ದ. ಆತನ ಸತ್ಯತೆಯನ್ನು ಪರೀಕ್ಷಿಸಬೇಕೆಂದು ಇಂದ್ರ ಮತ್ತು ಅಗ್ನಿ ಆಲೋಚಿಸುತ್ತಾರೆ. ಅಗ್ನಿ ಪಾರಿವಾಳ ಆಗಿ ಇತ್ತ ಇಂದ್ರ ರಣಹದ್ದು ಆಗುತ್ತಾನೆ. ಈ ರೀತಿ ವೇಷ ಧರಿಸಿ ಪಾರಿವಾಳವನ್ನು ತಿನ್ನಲು ರಣಹದ್ದು ಬೆನ್ನು ಹತ್ತಿ ಅಟ್ಟಿಸಿಕೊಂಡು ಬರುತ್ತೆ. ಆಗ ಪಾರಿವಾಳ ಪ್ರಾಣಭೀತಿಯಿಂದ ಓಡುತ್ತಾ ಶಿಬಿ ಚಕ್ರವರ್ತಿಯ ಬಳಿಗೆ ಬಂದು ತನ್ನನ್ನು ರಕ್ಷಿಸುವಂತೆ ಕೇಳಿಕೊಳ್ಳುತ್ತೆ. ಶಿಬಿ ಚಕ್ರವರ್ತಿಯು ಹೆದರಬೇಡ ಎಂದು ಹೇಳಿ ತನ್ನ ಪ್ರಾಣವನ್ನು ಬೇಕಾದರೂ ಕೊಟ್ಟು ನಿನ್ನನ್ನು ರಕ್ಷಿಸುತ್ತೇನೆಂದು ಹೇಳುತ್ತಾನೆ. ಇತ್ತ ಹದ್ದು ಚಕ್ರವರ್ತಿಯ ಬಳಿ ಬಂದು ಪಾರಿವಾಳವನ್ನು ಆಹಾರಕ್ಕಾಗಿ ಕೊಡುವುದಾಗಿ ಕೇಳುತ್ತೆ. ಆಗ ಚಕ್ರವರ್ತಿಯು ಪಾರಿವಾಳದ ರಕ್ಷಣೆ ತನ್ನ ಪ್ರಾಣವನ್ನು ಕೊಟ್ಟು ಮಾಡುವುದಾಗಿ ಮಾತು ಕೊಟ್ಟಿರುವೆನು ಎಂದು ಹೇಳಿ ನಿನ್ನ ಆಹಾರಕ್ಕೆ ತಕ್ಕ ಮಾಂಸವನ್ನು ಕೊಡುತ್ತೇನೆ, ಭಕ್ಷಿಸಿ ಸುಖದಿಂದ ಹೋಗು ಎಂದು ಹೇಳುತ್ತಾನೆ. ಆಗ ರಣಹದ್ದು ಪಾರಿವಾಳದ ತೂಕಕ್ಕೆ ಸರಿಯಾಗಿ ನಿನ್ನ ಶರೀರದ ಮಾಂಸವನ್ನು ಕೊಡು ಎಂದು ಕೇಳುತ್ತೆ. ಚಕ್ರವರ್ತಿಯು ಸಂತೋಷದಿಂದ ತನ್ನ ಮಾಂಸವನ್ನು ಕೊಡುತ್ತೇನೆ ಎಂದು ಹೇಳಿ ತಕ್ಕಡಿಯನ್ನು ಸಿದ್ಧಪಡಿಸಿ ಒಂದು ಕಡೆ ಪಾರಿವಾಳ, ಮತ್ತೊಂದು ಕಡೆ ಖಡ್ಗದಿಂದ ತನ್ನ ಮಾಂಸವನ್ನು ಕತ್ತರಿಸಿ ಇಡುತ್ತಾನೆ. ಆದರೆ ತಕ್ಕಡಿ ಮಾತ್ರ ತೂಗೋದೇ ಇಲ್ಲ. ಚಕ್ರವರ್ತಿಯು ತನ್ನ ಮಾತನ್ನು ಉಳಿಸಿಕೊಳ್ಳಲು ಕೈಯಲ್ಲಿದ್ದ ಖಡ್ಗದಿಂದ ತನ್ನ ತಲೆಯನ್ನು ಕತ್ತರಿಸಲು ಮುಂದಾಗುತ್ತಾನೆ. ಆಗ ಇಂದ್ರ ಮತ್ತು ಅಗ್ನಿ ಇಬ್ಬರು ತಮ್ಮ ನಿಜರೂಪಕ್ಕೆ ಬಂದು ನಿನ್ನನ್ನು ಪರೀಕ್ಷಿಸಲು ನಾವು ಬಂದಿದ್ದೆವು ಎಂದು ಹೇಳಿ ನಿನ್ನ ಸತ್ಯಕ್ಕೆ ಮೆಚ್ಚಿದೆವು ಎಂದು ಹೇಳಿ ಅವನನ್ನು ಹರಿಸಿ ತಮ್ಮ ಲೋಕಕ್ಕೆ ಹೊರಟು ಹೋಗುತ್ತಾರೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನನ್ನ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.